ಆರೋಪಿಗಳ ಟ್ರೀಟ್ಮೆಂಟ್ ದಿನೇ ದಿನೇ ಬದಲಾಗ್ತಾ ಇದೆ. ಮೊನ್ನೆ ದೊನ್ನೆ ಬಿರಿಯಾನಿ, ನಿನ್ನೆ ಅನ್ನ ಸಾಂಬಾರ್. ಬಹಳ ಆಕ್ರೋಶ ವ್ಯಕ್ತವಾಯಿತು. ಏನ್ರೀ ಮಾವನ ಮನೆಗೆ ಬಂದಿದ್ದಾರೆ ಇವರೆಲ್ಲ, ದೊನ್ನೆ ಬಿರಿಯಾನಿ ಅಂತೆ, ನಾಳೆ ಮತ್ತಿನ್ನೇನನ್ನು ಕೊಡ್ತಾರೆ ಇವರು. ಮೊನ್ನೆ ದೊನ್ನೆ ಬಿರಿಯಾನಿ, ನಿನ್ನೆ ಅನ್ನ ಸಾಂಬಾರು. ಹದಿಮೂರು ಜನಕ್ಕೂ ವಿಶೇಷವಾಗಿ ಬಿರಿಯಾನಿ ಕೊಟ್ಟಿತ್ತು ಖಾಕಿ. ನಿನ್ನೆ ಅಷ್ಟೊತ್ತಿಗೆ ಸಾಮಾನ್ಯರಂತೆ ಸೆಲೆಬ್ರಿಟಿಗೆ ಊಟ ಕೊಟ್ಟಿದ್ದಾರೆ. ಜೈಲಲ್ಲಿ ಕೊಟ್ಟ ಅನ್ನ ಸಾರು ತಿಂದು ಮಲಗಿದ್ದಾರೆ ಆರೋಪಿಗಳು. ಬರಲೇಬೇಕು, ಸಾಮಾನ್ಯ ಜನರ ಪರಿಸ್ಥಿತಿಗೆ ಬರಲೇಬೇಕು, ಅದೆಂಥವನೇ ಆಗಿರಲಿ. ಮೊನ್ನೆ ರಾಜಾತಿಥ್ಯ, ಸಕಲ ಭೋಜನಗಳು, ಬಿರಿಯಾನಿ ಪಾರ್ಸಲ್ಲು, ದೊನ್ನೆ ಬಿರಿಯಾನಿ ಬಂದಿತ್ತು ಅವ್ರಿಗೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ, ಬಿರಿಯಾನಿ ಬಿಟ್ಟಿರೋಕ್ಕಾಗಲ್ವಂತೆ ಅವ್ರಿಗೆ. ಬಿರಿಯಾನಿ ತಿಂದೇ ಮಲಗಬೇಕು, ಇಲ್ಲಾಂದ್ರೆ ನಿದ್ದೆ ಬರಲ್ಲ, ಹಂಗಾಗಿತ್ತು ಮೊದಲೇ ದಿನ ಪರಿಸ್ಥಿತಿ. ಅದ್ಮೇಲೆ ಅದಾದ್ಮೇಲೆ ಉಗಿದ್ರು ಉಗಿದ್ರು ಪೊಲೀಸರಿಗೆ, ಏನ್ರೀ ಏನು ಅತಿಥಿಗಳನ್ನ ಅನ್ಕೊಂಡಿದ್ದೀರ ಅವ್ರನ್ನ? ಕೊಲೆ ಆರೋಪಿಗಳ್ರಿ ಅವರೆಲ್ಲ, ಕೊಲೆ ಮಾಡಿದ ಆರೋಪವನ್ನು ಹೊತ್ತಿರುವಂಥವ್ರು, ಅವ್ರಿಗೆ ನೀವು ರಾಜಾತಿಥ್ಯ ಕೊಡ್ತೀರಾ? ಜನ ಪ್ರಶ್ನೆ ಮಾಡಿದ್ರು, ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ರಲ್ಲಿ ಬಿರಿಯಾನಿ ತಂದವರು. ನಿನ್ನೆ ಅನ್ನ ಸಾಂಬಾರ್ ನೋಡಿ ಹೆಂಗಿದೆ. ಈಗ ಅವರಿನ್ನೂ ಸೆಲ್ಲಲ್ಲೇ ಇದ್ದಾರೆ, ಕಸ್ಟಡಿಯಲ್ಲಿದ್ದಾರೆ. ಹದಿಮೂರು ಜನಕ್ಕೂ ಪೊಲೀಸರು ಏನು ಮಾಡಿದ್ದಾರೆ, ಆರಂಭದಲ್ಲಿ ಏನು ಕೇಳ್ತಾರೋ ಅವ್ರಿಗೆ ಅದು ಕೊಡಿಸಿದ್ದಾರೆ. ದೊಡ್ಡ ಸ್ಟಾರು ಅಥವಾ ಸೆಲೆಬ್ರಿಟಿ ಅನ್ನುವಂಥ ಕಾರಣಕ್ಕೋ ಅಥವಾ ಇವ್ರು ಯಾವ ಭಯಕ್ಕೆ ಕೊಟ್ಟರು, ಹಾಗಾಗಿ ಇಲ್ಲಿ ಪೊಲೀಸರ ಕಾರ್ಯವೈಖರಿ ಬಗ್ಗೆ ಕೂಡ ಸಾಕಷ್ಟು ಆಕ್ರೋಶಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬಂತು. ಅದೇ ಸಾಮಾನ್ಯ ಒಬ್ಬ ಆರೋಪಿಯಾಗಿದ್ದರೆ, ಸೆಲ್ಲಲ್ಲಿದ್ದಿದ್ರೆ, ಏಯ್ ನಾವು ನಾವು ಹಾಕಿದ್ದು ತಿಂತಾ ಇರ್ಬೇಕು, ನಾಯಿ ಥರ ಮಲಗಬೇಕು ಅಲ್ಲ. ನಾವು ನೋಡಿದ್ದೇವೆ ಪೊಲೀಸರ ವರ್ತನೆ ಬಹಳ ಹತ್ತಿರದಿಂದ ನೋಡಿದ್ದೇವೆ. ಅಲ್ಲ, ಜನಸಾಮಾನ್ಯರಿಗೆ ಹಾಗೆ, ಸೆಲೆಬ್ರಿಟಿಗಳಿಗೆ ಹಿಂಗೆ ಅಂತಾನ. ಬಟ್ ನಿನ್ನೆ ಅನ್ನ ಸಾಂಬಾರು ತಿಂದು ಮಲಗಿದ್ದಾರೆ. ಎಲ್ರಿಗೂ ಕೂಡ ಒಂದೇ ಕಾನೂನು, ಎಲ್ಲರೂ ತಲೆ ಬಾಗಲೇಬೇಕು, ಅವನಿದ್ದವನಾದರೂ ಸರಿ, ಇಲ್ಲದೇ ಇರೋನಾದರೂ ಸರಿ. ಪೊಲೀಸರು ಕೂಡ ಈ ಕೇಸ್ನಲ್ಲಿ ಮಾದರಿ ಆಗ್ಬೇಕು. ನೋಡಿ, ಪೊಲೀಸರ ಕಾರ್ಯಕ್ಷಮತೆ ಬಗ್ಗೆ ಇಲ್ಲಿ ಮೆಚ್ಚುಗೆನೂ ಇದೆ, ಅಷ್ಟೇ ಮೆಚ್ಚುಗೆನೂ ಇದೆ. ಆಯ್ತಪ್ಪ, ಯಾವ ಪ್ರಭಾವಕ್ಕೂ ಒಳಗಾಗದೆ ಒಬ್ಬ ದೊಡ್ಡ ಸೆಲೆಬ್ರಿಟಿಯನ್ನ ವಿಚಾರಣೆಗೆ ನಡೆಸಿದ್ದಾರೆ, ಒಳಪಡಿಸ್ತಾ ಇದ್ದಾರೆ, ಭಾಳ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ ಅಂಥೇಳಿ. ಆದರೆ ಆ ದೊನ್ನೆ ಬಿರಿಯಾನಿ ಸ್ವಲ್ಪ ಸಿಟ್ಟಿಗೆ ಕಾರಣ ಆಯಿತು. ನೋಡಿ, ಇನ್ಮೇಲಾದರೂ ಕೂಡ ಪೊಲೀಸರಿಗೆ ಬುದ್ಧಿ ಬರಬೇಕು. ಈ ದೊನ್ನೆ ಬಿರಿಯಾನಿ ಅವ್ರು ಕೇಳಿದ ಸಿಗರೇಟು ಅದು ಇದು ಕೊಡ್ತಾ ಹೋದರೆ ಅದನ್ನು ಬಾರು, ರೆಸ್ಟೋರೆಂಟು, ಪಬ್ಬು ಮಾಡ್ಕೊಂಡ್ಬಿಡ್ತಾರೆ ಸ್ಟೇಷನನ್ನು. ಹುಷಾರು.